ಹಿಂದೆ ಒಬ್ಬ ಮಿಲ್ಟ್ರಿ ಒಳಗಿನ ಮಿಲ್ಟ್ರಿ ಒಳಗೆ ಕೆಲಸ ಮಾಡಿದ ಮನುಷ್ಯ ಒಬ್ಬವನು ಇದ್ದ. ಅವನು ಮಿಲ್ಟ್ರಿ ಒಳಗೆ ಇದ್ದಾಗ ಯುದ್ಧ ಮಾಡಿ ಎರಡು ಕಾಲು ಹೋಗಿದ್ದು, ಎರಡು ಕಾಲು ಕಳ್ಕೊಂಡಿದ್ದ. ಆದರೂ ದೇಶ ಸೇವೆ ಬಗ್ಗೆ ಏನು ಮಾಡಬೇಕು, ನಾನು ದೇಶ ಸೇವೆಗಾಗಿ ಹೋಗಿದ್ದೆ, ಕಾಲು ಹೋದಲ್ಲ, ಏನು ಮಾಡ್ಬೇಕು ಈಗ ಅಂತ ಸುಮ್ಮನೆ ಕೂಡಲಿಲ್ಲ ಅವನು. ಭಾಳ ಮಂದಿಗೆ ವಿಚಾರಿಸ್ದ ವಿಚಾರಿಸ್ದ, ನಾನು ನನ್ನ ಕಾಲು ಎರಡೂ ಇಲ್ಲ, ದೇಶ ಸೇವೆ ಮಾಡ್ಬೇಕಂತೀನಿ, ಏನು ಮಾಡಲಿ ಅಂತ ಹೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ನೋಡಪ್ಪ ನಿನ್ನ ಕಡೆಯಿಂದ ಏನಾಗ್ತದೆ ನೋಡು, ಇಲ್ಲಿ ಬಿಸಿಲಲ್ಲಿ ಪ್ರದೇಶ ಅಲ್ಲ ಇದು, ಓ ಇಲ್ಲಿ ಒಂದು ಕೆಲಸ ಮಾಡಿ ನೀನು, ಇಲ್ಲಿ ಗಿಡ ನಡ್ಕೋತ ಹೋಗಿ ಎರಡು ಕಡೆ ಎರಡು ಕಡೆ ಕೂತು ಗಿಡ ನಡ್ಕೋತ ಹೋಗು, ಆ ಗಿಡ ಬೆಳೆದ ಮ್ಯಾಗ ನೆರಳು ಕೊಡ್ತಾವೆ, ಅದು ದೇಶ ಸೇವೆ ಆಗ್ತದೆ ಅಂತ ಹೇಳ್ತಾರೆ. ಆಯಿತು, ಇಷ್ಟು ಮಾಡಿಬಿಡ್ತೀನಿ ಅಂಥೇಳಿ ಅವೇನು ಮಾಡ್ತಾನೆ, ಸಣ್ಣ ಸಣ್ಣ ಅವಾಗ ಇದು ಗುಂಡಿ ತೋಡಿದ ನಂತರ ಹೊರತೆ ಅಂತ ಇರ್ತಾವೆ, ಆ ತೋಡ್ತಾನ ಹೊರತೆ ಅಂತೇಳಿ ನೀರು ಬರ್ತಾವೆ, ಹೊರತೆ ಒಳಗೆ ನೀರು ಬರ್ತಾವಲ್ಲ, ಸಾಕಷ್ಟಷ್ಟೇ ನೀರು ಹಾಕೋತ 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 ಗಿಡ ಬೆಳೆಸ್ಕೋತ ಹೋಗ್ತಾನೆ. ಸಾಲ ಗಿಡ ಬೆಳಿತಾವೆ, ಎಷ್ಟೋ ದಿವ್ಸಗಳಾಗ್ತದೆ, ಪಾಪ ಅವನು ಹೋಗ್ಬಿಡ್ತಾನೆ. ತನ್ನ ಅವಸಾನ ಕಾಲ ಬಂದಾಗ ಹೋಗ್ಬಿಡ್ತಾನೆ ಮನುಷ್ಯ. ಆದ್ರೆ ಅವನಟ್ಟು ಗಿಡಗಳು ಇರ್ತಾವಲ್ಲ, ಬೆಳೆದು ಎಷ್ಟು ಸಾಕಷ್ಟು ಜನರಿಗೆ ನೆರಳು ಕೊಡ್ತಾ ಇರ್ತಾವೆ, ಹಸಿರು ಕೊಡ್ತಿರ್ತದೆ, ಎಲ್ಲ ಹೋಗ್ತಾ ಬರ್ತಾ ಎಲ್ಲ ಜನ ಎಲ್ಲ ನೆನೆಸ್ತಾರೆ ಅವಾಗ, ಯಾವ ಪುಣ್ಯಾತ್ಮ ಮಾಡ್ತಾನಪ್ಪ ಇವನು ಅಂತೇಳಿ. ಈಗೂ ಅದ, ಈಗೂ ಬದಾಮಿ ಒಳಗೆ ಬದಾಮಿ ಒಳಗೆ ಬನಶಂಕರಿ ರಸ್ತೆ ರೋಡಿಗೆ ಹೋಗ್ಬೇಕಾದ್ರೆ ಗಿಡಗಳಿದ್ದಾವೆ. ಈಗ ದೇಶ ಸೇವೆ ಮಾಡ್ಬೇಕನ್ನೋ ಮನುಷ್ಯ ಯಾವುದೇ ರೀತಿಯಿಂದ ಮಾಡ್ತಿರ್ತಾನೆ, ಉಪಕಾರ ಮಾಡ್ತಾನೆ, ದೇಶ ಸಲುವಾಗಿ ಮಾಡ್ಬೇಕು ಮನುಷ್ಯ, ಒಂದೆಲ್ಲ ಅನೇಕ ಥರದಿಂದ ಮಾಡಬೇಕು.